ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಅಸಾದುದ್ದೀನ್ ಓವೈಸಿ ಜೈ ಫೆಲಿಸ್ತೀನ್ ಅಂತ ಹೇಳಿರೋದಕ್ಕೆ ಅವರ ಸಂಸತ್ ಸದಸ್ಯ ಸ್ಥಾನವನ್ನ ಕಳೆದುಕೊಳ್ಳುವಂತಹ ಕಾಲ ಹತ್ರ ಬಂದಂತೆ ಕಾಣಿಸ್ತಾ ಇದೆ. ಯಾಕೆ, ಏನು, ಹೇಗೆ ಎಲ್ಲವನ್ನ ತಿಳಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಅಸಾದುದ್ದೀನ್ ಓವೈಸಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಜೈ ಪ್ಯಾಲೆಸ್ತೀನ್ ಅಂತ ಘೋಷಣೆ ಕೂಗಿದ್ದಾರೆ. ಈ ಘೋಷಣೆ ಈಗ ರಾಷ್ಟ್ರಪತಿ ಅಂಗಳಕ್ಕೂ ಕೂಡ ತಲುಪಿದೆ. ಇದೇ ಅಸಾದುದ್ದೀನ್ ಓವೈಸಿಗೆ ಭಾರತ್ ಮಾತಾ ಕಿ ಜೈ ಹೇಳಿ ಅಂದಾಗ ನನ್ನ ಮೇಲೆ ತಲವಾರಿಟ್ರು ನಾನು ಭಾರತ್ ಮಾತಾ ಕಿ ಜೈ ಹೇಳೋದಿಲ್ಲ ಅಂತ ಬೊಬ್ಬೆ ಹಾಕಿದ್ರು. ಆದ್ರೆ ಮತ್ತೊಂದು ರಾಷ್ಟ್ರದ ಪರ ತಮ್ಮ ನಿಯತ್ತನ್ನ ತೋರಿಸ್ತಾ ಇದ್ದಾರೆ ಈ ಅಸಾದುದ್ದೀನ್ ಓವೈಸಿ. ಹೀಗಾಗಿ ಸಂವಿಧಾನದ ಅನುಚ್ಛೇದ ನೂರ ಎರಡು ಮತ್ತು ನೂರ ಮೂರರ ಅನುಸಾರ ವಿದೇಶಿ ರಾಜ್ಯದ ಪರ ನಿಷ್ಠೆಯನ್ನ ತೋರಿಸುವಂತಹ ಯಾವುದೇ ಸಂಸತ್ನ ಸದಸ್ಯರಿದ್ದರೆ ಅವರ ಸದಸ್ಯತ್ವ ರದ್ದಾಗತ್ತೆ. ಈ ತರದ್ದೊಂದು ನಿಯಮ ಇದೆ. ಆದ್ರೆ ಈ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾಗಿರೋದು ರಾಷ್ಟ್ರಪತಿಗಳು. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ನ ಅಧಿವಕ್ತರಾದಂತಹ ಹರಿಶಂಕರ್ ಜೈನ್ ಅವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪತ್ರವನ್ನ ಬರೆದು ಅಸಾದುದ್ದೀನ್ ಓವೈಸಿ ಮೇಲೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮತ್ತು ಈ ರೀತಿ ವಿದೇಶಿ ರಾಜ್ಯದ ಪರ ನಿಷ್ಠೆಯನ್ನ ತೋರಿಸುವಂತಹದ್ದು ಹೇಗೆ ಸಂವಿಧಾನದ ಪ್ರಕಾರ ತಪ್ಪು ಅನ್ನುವಂಥದ್ದನ್ನು ಕೂಡ ತುಂಬಾ ಸ್ಪಷ್ಟವಾಗಿ ಆ ಲೆಟರ್ನಲ್ಲಿ ವಿವರಿಸಿದ್ದಾರೆ. ಅನುಚ್ಛೇದ ನೂರ ಎರಡು ಮತ್ತು ನೂರ ಮೂರನ್ನ ಉಲ್ಲೇಖಿಸೋದರ ಮೂಲಕ ಅಸಾದುದ್ದೀನ್ ಓವೈಸಿ ಸಂಸತ್ ಸ್ಥಾನ ಕಳೆದುಕೊಳ್ಳುವಂತಹ ಆತಂಕ ಹೆಚ್ಚಾಗುವಂತೆ ಮಾಡಿದ್ದಾರೆ. ಹೈದರಾಬಾದ್ ಸಿಂಹಿಣಿ ಮಾಧವಿ ಲತಾ ಅಸಾದುದ್ದೀನ್ ಓವೈಸಿ ವಿರುದ್ಧ ಸೋತಿದ್ರು. ಆದ್ರೆ ಗೆದ್ದ ಅಸಾದುದ್ದೀನ್ ಓವೈಸಿ ಸಂಸತ್ನಲ್ಲಿ ಹೊಸ ವಿವಾದಕ್ಕೆ ನಾಂದಿ ಹಾಡಿದ್ದಾರೆ. ಸಂಸತ್ ಮೊದಲ ಕಾರ್ಯಕ್ರಮದಲ್ಲಿ ಅಸಾದುದ್ದೀನ್ ಓವೈಸಿ ವಿವಾದಿತ ಚರ್ಚೆಗೆ ಎಡೆ ಮಾಡಿಕೊಟ್ಟಿದ್ದಾನೆ. ಹೌದು, ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ ಇರ್ಲಿ ಅಂತ ಜೈ ಪ್ಯಾಲೆಸ್ತೀನ್ ಹಾಗೂ ಅಲ್ಲಾಹು ಅಕ್ಬರ್ ಅಂತ ಹೇಳಿದ್ದಾರೆ. ಸಂಸತ್ನಲ್ಲಿ ಈ ಪ್ರಮಾಣ ವಚನ ಬೇರೆ ರಾಷ್ಟ್ರದ ಹೆಸರು ಪ್ರಸ್ತಾಪ ಎಲ್ಲರನ್ನ ತಬ್ಬಿಬ್ಬು ಮಾಡಿಬಿಟ್ಟಿದೆ. ಇಸ್ರೇಲ್ ಸೇನೆಯಿಂದ ನಿರಂತರ ದಾಳಿಗೆ ಒಳಗಾಗಿದ್ದಂತಹ ದೇಶ ಪ್ಯಾಲೆಸ್ತೀನ್ ಪರ ಬೆಂಬಲವಾಗಿ ಈ ಪ್ರಮಾಣ ವಚನದಲ್ಲಿ ಜೈ ಪ್ಯಾಲೆಸ್ತೀನ್ ಎಂಬ ಅಸಾದುದ್ದೀನ್ ಓವೈಸಿ ಘೋಷಣೆ ಈಗ ಬೇರೆ ರಾಷ್ಟ್ರದ ಜೊತೆಗಿನ ಸಂಬಂಧಕ್ಕೆ ಹುಳಿ ಹಿಂಡುವ ಕೆಲಸವಾಗ್ತಾ ಇದೆ. ಇದು ಭಾರಿ ವಿರೋಧಕ್ಕೂ ಕೂಡ ಕಾರಣವಾಗ್ತಾ ಇದೆ. ಅಸಾದುದ್ದೀನ್ ಓವೈಸಿ ಜೈ ಪ್ಯಾಲೆಸ್ತೀನ್ ಎಂದಾಗ ಎಲ್ಲವೂ ನಾರ್ಮಲ್ ಆಗಿತ್ತು. ಪ್ರಮಾಣ ವಚನ ಮುಗಿಸಿ ಅಸಾದುದ್ದೀನ್ ಓವೈಸಿ ಆಸೀನರಾಗಿದ್ರು. ಆಮೇಲೆ ನೋಡಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆ ಶೋಭಾ ಕರಂದ್ಲಾಜೆ ಅಸಮಾಧಾನ ಹೊರಹಾಕಿದ್ರು. ಆಗಿಂದಲೇ ಎಲ್ಲ ಬಿಜೆಪಿ ಸಂಸದರು ವಿರೋಧದ ಅಲೆ ಎಬ್ಬಿಸಿದ್ರು. ಈ ವಿರೋಧದ ನಡುವೆಯೂ ಸಂಸತ್ನಿಂದ ಹೊರ ನಡೆದ ಅಸಾದುದ್ದೀನ್ ಓವೈಸಿ ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾನೆ. ಬಿಜೆಪಿ ಖುಷಿ ಪಡಿಸುವ ಘೋಷಣೆ ಮಾಡಲಾರೆ, ಇದು ಸಂವಿಧಾನ ವಿರೋಧಿಯಲ್ಲ ಅಂತ ಹೇಳಿ ಮುಂದೆ ಸಾಗಿಬಿಟ್ಟ.
ಬೆನ್ನು ಬಿಡದೆ ಪ್ರಶ್ನೆಗಳ ಸುರಿಮಳೆ ಆಗ್ತಾ ಇತ್ತು. ಆಗ ಅಸಾದುದ್ದೀನ್ ಓವೈಸಿ, ಅಲ್ಲಾರಿ ಜೈ ಫೆಲೆಸ್ತೀನ್ ಏನ್ ತಪ್ಪು, ಗಾಂಧಿ ಪ್ಯಾಲೆಸ್ತೀನ್ ಬಗ್ಗೆ ಏನ್ ಹೇಳಿದ್ದಾರೆ ಓದಿ, ಆಮೇಲೆ ಸಂವಿಧಾನ ವಿರೋಧಿ ಹೇಗೆ ಅಂತ ತೀರ್ಮಾನಿಸಿ ಅಂತ ಹೇಳಿ ವಿವಾದಕ್ಕೆ ಸೊಪ್ಪು ಹಾಕಿದ್ದಾನೆ. ಇವರಷ್ಟೇ ಅಲ್ಲ, ಕರ್ನಾಟಕದಲ್ಲಿ I A S ಅಧಿಕಾರಿಯಾಗಿದ್ದ ಸೆಂದಿಲ್ ಸಹ ಈ ಪ್ರಮಾಣ ವಚನ ಪಟ್ಟಿಯ ವಿವಾದದಲ್ಲಿ ಸಿಲುಕಿದ್ದಾರೆ. ದೇಶದಲ್ಲಿ ದಲಿತರು, ಅಲ್ಪಸಂಖ್ಯಾತರು ಹಾಗೂ ಆದಿವಾಸಿಗಳ ಮೇಲೆ ದೌರ್ಜನ್ಯ ಆಗುವುದು ನಿಲ್ಲಲಿ ಅಂತ ಹೇಳಿ ಘೋಷಣೆ ಕೂಗಿದ್ದಾರೆ. ಈ ಪ್ರಮಾಣ ವಚನ ಉದ್ದಕ್ಕೂ ಪ್ಯಾಕೆಟ್ ಸೈಜ್ ಸಂವಿಧಾನ ಹಿಡಿದೆ ಪ್ರಮಾಣ ವಚನ ಸ್ವೀಕರಿಸಿದ್ರು. ತಮಿಳುನಾಡು ಕಾಂಗ್ರೆಸ್ ಸಂಸದರ ಈ ನಡೆಗೆ ಸಂಸತ್ ಕೂಡ ಶಾಕ್ ಆಗಿದೆ. ಸಂಸತ್ನಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ವೇಳೆ ಹೀಗೆ ಕೆಲ ಲೀಡರ್ಸ್ ಹೊಸ ವಿವಾದಕ್ಕೆ ನಾಂದಿ ಹಾಡಿದ್ದಾರೆ. ಅದೇನೇ ಇರಲಿ, ಭಾರತ ಇಸ್ರೇಲ್ನ ಜೊತೆ ನಿಂತಿದೆ ಅಂತ ಹೇಳಿ ಎನ್ ಡಿ ಎ ಸರ್ಕಾರ ಒಂದು ಕಡೆ ಬೆಂಬಲವನ್ನ ಕೊಟ್ಟಿತ್ತು. ಮತ್ತೊಂದು ಕಡೆ ಅಸಾದುದ್ದೀನ್ ಓವೈಸಿ ಇಸ್ರೇಲ್ ಜೊತೆ ಇರುವಂತಹ ಭಾರತದ ಸಂಬಂಧಕ್ಕೆ ಹುಳಿ ಹಿಂಡುವ ಕೆಲಸ ಮಾಡ್ತಿದ್ದಾರೆ. ದೇಶ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿದೆ, ದೇಶದ ಜನ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿದ್ದಾರೆ ಮತ್ತು ದೇಶದ ಜನ ಆಯ್ಕೆ ಮಾಡಿರುವಂತಹ ಸರ್ಕಾರ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿದೆ ಅನ್ನುವಾಗ ಅಲ್ಲಿರುವಂತಹ ಪ್ರಜೆಗಳು ಮತ್ತು ಜನಪ್ರತಿನಿಧಿಗಳು ಅದಕ್ಕೆ ಬದ್ಧರಾಗಿರಬೇಕು. ಅದನ್ನ ಬಿಟ್ಟು ಈ ರೀತಿ ಇಲ್ಲದೆ ಇರೋ ತಲೆಹರಟೆಗಳನ್ನ ಮಾಡೋದು ಅಸಾದುದ್ದೀನ್ ಓವೈಸಿಗೆ ಅಭ್ಯಾಸ ಆದಂತೆ ಕಾಣಿಸ್ತಾ ಇದೆ. ಅದೇನೇ ಇರಲಿ, ಪ್ಯಾಲೆಸ್ತೀನ್ಗೆ ಇವರ ಮನ ಮಿಡಿಬಹುದು, ಆದ್ರೆ ಪಾಕಿಸ್ತಾನ, ಬಾಂಗ್ಲಾದೇಶ, ಬೇರೆ ಮುಸ್ಲಿಂ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳು ಭಾರತಕ್ಕೆ ಬಂದು ನೆಲೆಯನ್ನ ಕಂಡುಕೊಳ್ಳಬಹುದು ಅಂತ ಹೇಳಿದಾಗ ಇವರಿಗೆ ಖಾರದ ಪುಡಿ ಇಟ್ಟಂಗಾಗುತ್ತೆ. ಇದು ಇವರ ದ್ವಂದ್ವ ನೀತಿ. ಅಂದ್ರೆ ಇವರಿಗೆ ಸಂಬಂಧಿಸಿದ ಮತದವರ ಮೇಲೆ ಮಾತ್ರ ಇವರಿಗೆ ಪ್ರೀತಿ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತು ಮಾಡುವಂತಹ ಕೆಲಸವನ್ನ ಅಸಾದುದ್ದೀನ್ ಓವೈಸಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದು ಇವರ ಬಂಡವಾಳ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.